Hello friends, welcome back to my channel. Friends, ಇವಾಗ ನಾನು ವ್ಲಾಗನ್ನು ಶುರು ಮಾಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಇವಾಗ ಸಂಜೆ ಬಟ್ಟೆ ಒಣಗಾಕಿರೋದೆಲ್ಲ ತೊಗೊಂಡು ಬಂದೆ. ಆ್ಯಂಡ್ ಸ್ವಲ್ಪ ಬಟ್ಟೆ ಒಣಗಾಕಕ್ಕೆ ಹೋಗ್ತು, ಅದು ಕೂಡ ಆಯಿತು. ಆ್ಯಂಡ್ ಹಾಗೆಯೇ ನಾನು ಇಲ್ಲೊಂದು ಗಿಡ ಹಾಕಿದ್ದೆ ತರಕಾರಿದು, ಈ ಅವರೆ ಅಂತ ಬರುತ್ತೆ, ನಾವು ಅಬರೆ ಅಂತ ಹೇಳ್ತೀವಿ, ಅದ್ರದ್ದು ಬೀಜ ಹಾಕಿದ್ದೆ. ಅಮ್ಮ ಮನೆಯಿಂದ ಬರಬೇಕಾದ್ರೆ ಲಾಸ್ಟ್ ಟೈಮಲ್ಲ, ಅದ್ರ ಲಾಸ್ಟ್ ಟೈಮ್ ತೊಗೊಂಬಂದಿದ್ದು ಹಾಕಿದ್ದೆ. ಬಟ್ ಅದೇನೋ ಚೆನ್ನಾಗೇ ಬಂದಿಲ್ಲ. ಮೊಳಕೆ ಎಲ್ಲ ಬಂದು ಗಿಡ ಆಗಿದೆ, ತೋರಿಸ್ತೀನಿ ಹೆಂಗಿದೆ ಅಂತ. ನೋಡಿ, ಈ ಥರ ಆಗಿದೆ. ಬಟ್ ಯಾಕೋ ಇಲ್ಲಿ ಚೆನ್ನಾಗಿ ಬರ್ತಾ ಇಲ್ಲ. ನನ್ನ ಪಾಟಲ್ಲಿ ಚೆನ್ನಾಗಿ ಬರ್ಬೋದು, ಈ ಕಂಬಕ್ಕೆ ಹಬ್ಬಿಸ್ಬಾರ್ದು ಅಂತ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಬಂದಿಲ್ಲ. ಏನೋ ಮಳೆ ಜಾಸ್ತಿ ಆಗಿನೋ ಅಥವಾ ಏನೋ ಪಾಟಲ್ಲಿ ಜಾಗ ಸಾಕ್ತಿಲ್ವೋ ಏನೋ ಗೊತ್ತಾಗ್ತಿಲ್ಲ. ನಾಲ್ಕು ಹಾಕಿದ್ದೆ, ಬಟ್ ಮೂರು ಮೊಳಕೆ ಬಂದಿತ್ತು. ಬಟ್ ಇವಾಗ ಇನ್ನೂ ಒಂದು ಮಿಕ್ಕಿತ್ತು ಅಲ್ವಾ, ಅದು ಇವಾಗ ಮೊಳಕೆ ಬಂದಿದೆ. ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳಾಗಿರ್ಬೋದು ಅಂತ ಅನಿಸುತ್ತೆ, ಎರಡು ತಿಂಗಳಂತೂ ಆಗಿರ್ಬೋದು. ನೋಡಿ, ಇವಾಗ ಇಲ್ಲಿ ಮೊಳಕೆ ಬಂದಿದೆ. ಇದನ್ನು ತಗೊಂಡೋಗಿ ನೆಲದಲ್ಲಿ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ ಇವಾಗ. ಸೊ ಇದನ್ನು ಇವಾಗ ತೊಗೊಂಡೋಗಿ ನೆಡಬೇಕು. ಈ ಥರ ಇದೆ. ಅಟ್ಲೀಸ್ಟ್ ಇದಾದರೂ ಚೆನ್ನಾಗಿ ಬರುತ್ತೇನೋ ಅಂತ ಒಂದು ಆಸೆ ಅಷ್ಟೇ. ಹಾಗೆ ಇದಂತೂ ಚೆನ್ನಾಗಿ ಬಂದಿಲ್ಲ, ಹಾಗಾಗಿ ಸೊ ಬಟ್ಟೆ ಒಣಗಾಕಿದ್ದು ಎಲ್ಲ ತೊಗೊಂಡಿದ್ದೀನಿ. ಇದನ್ನು ತೊಗೊಂಡು ಹೋಗಬೇಕು ಕೆಳಗಡೆ. ಅದ್ರ ಜೊತೆಗೆ ಅದನ್ನು ಕೂಡ ತೊಗೊತೀನಿ. ಇಲ್ಲಿದೆ ನೋಡಿ, ಇದರಲ್ಲಿದೆ. ಸೊ ಪಾಪು ಮಲ್ಕೊಂಡಿದ್ದಾಳೆ, ಇನ್ನು ಎದ್ದಿಲ್ಲ. ಆ್ಯಂಡ್ ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ ಈ ಥರ ಇದೆ. ತುಂಬ ಏನೂ ಚೆನ್ನಾಗಿ ಬಂದಿಲ್ಲ, ಜಾಸ್ತಿ ಮೇಂಟೈನ್ ಮಾಡ್ತಿಲ್ಲ ಅದಕ್ಕೋಸ್ಕರ. ಬಟ್ ಮೇಂಟೈನ್ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಇವಾಗ ಬೇಸಿಕ್ ಏನಿದೆ, ನೀರು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಗೊಬ್ಬರ ಅಪರೂಪಕ್ಕೆ ಹಾಕ್ತೀನಿ. ಜಸ್ಟ್ ಸ್ಪ್ರೇ ಎಲ್ಲ ಏನೂ ಕೊಡಲ್ಲ ನಾನು, because ನನಗೆ ಅಷ್ಟೊಂದೆಲ್ಲ ಮೇಂಟೈನ್ ಮಾಡೋಕ್ಕೆ ಟೈಮ್ ಆಗಲ್ಲ ಫ್ರೆಂಡ್ಸ್. ಪಾಪು ನನ್ನ ಜೊತೆಗೇ ಇದ್ರಂತೂ ನಾನು ಆ ಥರ ಎಲ್ಲ ಮಾಡೋಕ್ಕೋಗಲ್ಲ, because chemical ಏನಾದರೂ ಸ್ಪ್ರೇ ಮಾಡಬೇಕು ಅಂತಂದ್ರಲ್ಲ, ಅವಳು ಜೊತೆಗಿರ್ತಾಳಲ್ವ, ಹಂಗಾಗಿ ಅದಕ್ಕೆಲ್ಲ ನಾನು ಹೋಗಲ್ಲ, ಏನಾದರೂ ಹುಳುಗಳು ಬಂದುಬಿಟ್ರೆ ಅಂತ. ಬಟ್ ನೀರೆಲ್ಲ ಹಾಕ್ತೀನಿ ಹಾಗೆ. ಹಸ್ಬೆಂಡ್ಗಂತೂ ಇವಾಗ ಟೈಮೇ ಇಲ್ಲ, ಅವ್ರು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇವಾಗ ಇದು ನೋಡಿ, ಇದು ಸಖತ್ತಾಗಿ ಬಂದಿದೆ. ಲಾಸ್ಟ್ ಟೈಮು ಅಮ್ಮ ಮನೆಯಿಂದ ಬರಬೇಕಾದ್ರೆ ಇದ್ರ ಗಿಡ ತೊಗೊಂಬಂದಿದ್ದೆ, ಇವಾಗ ಇಷ್ಟು ದೊಡ್ಡದಾಗಿ ಬಂದಿದೆ. ಆ್ಯಂಡ್ ಇಲ್ಲಿ ಒಂದಿದೆ, ಇದು ಕೂಡ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ಟರ್ಟಲ್ ವೈನ್ ಅಂತ ಹೇಳ್ತಾರೆ. ಈ ಥರ ಇದೆ. ಇದು ಸಿಹಿ ಕುಂಬಳಕಾಯಿ, ಇದು ಪಾಪು ಹಾಕಿದ್ಲಲ್ವಾ, ಅದು ನೋಡಿ ಇದು ದೊಡ್ಡದಾಗಿ ಬಂದು ಕೆಳಗಡೆ ಯಾವ ಥರ ಕಾಣಿಸುತ್ತೆ ಅಂತ ಆಮೇಲೆ ತೋರಿಸ್ತೀನಿ. ಇವಾಗ ಹೂ ಬಿಡ್ತಾ ಇದೆ, ಇಲ್ಲಿ ನೋಡಿ ಹಿಂಗೆ ಕಾಣಿಸ್ತಿದೆಯಾ ಹೂವು? ಹಾಗೆ ಈ ಥರ ಇದೆ ಸದ್ಯಕ್ಕೆ. ಸೊ ಬನ್ನಿ ವ್ಲಾಗನ್ನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನಾನು ಇದಕ್ಕೆ ನೀರು ಹಾಕಿಲ್ಲ ಇವತ್ತು, ಸೊ ನೀರು ಹಾಕ್ಬೇಕಿನ್ನ. ಇವರಲ್ಲೇನೋ ಕೆಲಸ ಆಗ್ತಾಯಿದೆ, ಮೋಸ್ಟ್ಲಿ ಪೆಪ್ಪರ್ಗೇನೋ ನಡ್ತಾ ಇರಬೇಕಿಲ್ಲ, ಕ್ಲೀನ್ ಏನೋ ಮಾಡ್ತಿದ್ದಾರೆ.
ಇದರಲ್ಲೆಲ್ಲ ಫಿಶ್ ಇದೆ ಫ್ರೆಂಡ್ಸ್. ಇದಕ್ಕೊಂದು ಹೊಸ ತಾವ್ರೆ ತಂದು ಹಾಕಿದ್ದೀನಿ, ಹೆಂಗೆ ಬರುತ್ತೋ ಗೊತ್ತಿಲ್ಲ. ವೈಟ್ ಕಲರ್ದು ದೊಡ್ಡದಾಗತ್ತೆ. ಈ ಪರ್ಪಲ್ ಕಲರ್ದು ಇದೆಯಲ್ವಾ, ಅದರಲ್ಲೇ ಸೇಮು ಬಿಳಿ ಕಲರ್ದು ತಂದಿದ್ದೀನಿ. ನನ್ನ ತಮ್ಮನ ಹತ್ರ ಇತ್ತು ನಮ್ಮ ಮನೆಯಲ್ಲಿ, ಆದ್ದರಿಂದ ತೊಗೊಂಬಂದು ಹಾಕಿದ್ದೀನಿ. ಚೆನ್ನಾಗಿ ಬಂದರೆ ಸಾಕಿತ್ತು. ನನ್ನ ಹಸ್ಬೆಂಡ್ ಅಂತೂ ಬೈತಾರೆ, ಯಾಕೆ ಇಷ್ಟೊಂದು ಟಬ್ಬೆಲ್ಲ ಹಾಕ್ತೀಯಾ ಅಂತ. ನಾನು ಆ್ಯಕ್ಚುಲಿ ಇನ್ನೂ ಒಂದು ಹೊಸ ತೊಗೊಂಡು ಬರಬೇಕು ಅಂತೆಲ್ಲ ಅಂದ್ಕೊಂಡಿದ್ದೀನಿ, ಬಟ್ ಇಲ್ಲಿ ಇಡೋಕ್ಕಾಗಲ್ಲ, because weight ಜಾಸ್ತಿ ಆಗಿಬಿಡತ್ತೆ ಅಂತ ಭಯ. ಅಟ್ಲೀಸ್ಟ್ ಆ ಕಡೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವಾಗ ಆಗುತ್ತೆ ಅಂತ ಹೇಳಿ. ನನಗೆ ಮಾತ್ರ ತುಂಬ ಇಷ್ಟ. ಇಲ್ಲಿಂದ ಹಿಂಗೆ ಒಂದೊಂದೊಂದು ಒಂದು ಮೂರು ಟಬ್ ಇಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಅಂತೂ ಬೈತಾರೆ ಇನ್ನೂ ಒಂದು ಬೇಕು ಅಂತ ಹೇಳಿದ್ರೆ, because ಅವ್ರಿಗೆ ಇಷ್ಟ ಇಲ್ಲ ಒಂಚೂರು ಅಷ್ಟೊಂದೆಲ್ಲ ತಾವರೆಲ್ಲ ಏನಕ್ಕೆ ಅದು ಬಾ ಅಂತಂತಾರೆ. ಹಾಗೆ ನಾನೇನೋ ಹಂಗೆ ಹಿಂಗೋ ಮಾಡಿಕೊಂಡು ಇಷ್ಟು ಇಟ್ಕೊಂಡಿದ್ದೀನಿ ಇವಾಗ. ಬಟ್ ನಂಗೆ ತುಂಬ ಇಷ್ಟ, ತುಂಬ ಬೇರೆ ಬೇರೆ ಥರದೆಲ್ಲ ತಾವರೆ ನೆಡಬೇಕು ಅಂತ ನನಗೆ ತುಂಬ ತುಂಬ ಇಷ್ಟ ಫ್ರೆಂಡ್ಸ್. ಹಾಗೆ ನೋಡಿ, ನಾವು ನಮ್ಮ ಆ್ಯನಿವರ್ಸರಿ ಟೈಮಲ್ಲಿ ಉಡುಪಿ ಸೈಡ್ ಹೋಗಿದ್ವಿ ಅಲ್ವಾ, ಉಡುಪಿ ಕುಂದಾಪುರ. ಆವಾಗ ಬರ್ತಾ ನರ್ಸರಿಯಿಂದ ತೊಗೊಂಡು ಬಂದಿದ್ದು, ಇಲ್ಲಿ ತನಕ ಬಂದಿದೆ ಇವಾಗ ಅಪ್ಕೊಂಡು ಅಪ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಇದ್ರಲ್ಲಿ ಹೂವು ತುಂಬ ಚೆನ್ನಾಗಾಗತ್ತೆ. ಇವಾಗ ಮೋಸ್ಟ್ಲಿ ಸೀಸನ್ ಅಲ್ಲ ಅಂತ ಅನಿಸುತ್ತೆ. ಮೊನ್ನೆ ತಾನೇ ಇಲ್ಲಿ ಒಂದಿತ್ತು, ಅದೊಂದಾಗಿದೆ ಅಷ್ಟೇ. ಇನ್ನು ಮೇ ಬಿ ಸ್ವಲ್ಪ ದಿನ ಆದಮೇಲೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಚೆನ್ನಾಗಿದೆ, ಯೆಲ್ಲೋ ಕಲರ್ ಹೂವು ಆಗುತ್ತೆ. ಆಲ್ಬೇಡ ಅಂತೇನೋ ಹೇಳಿದ್ರು ಅಲ್ಲಿ, ನಾನು ಪ್ರೊನೌನ್ಸ್ ಕರೆಕ್ಟಾಗಿ ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಇದು. ಬೇರೆ ಬೇರೆ ಕಲರ್ಸ್ ಇತ್ತು, ಬಟ್ ನಾವು ನೋಡೋಣ ಅಂತೇಳಿ ಒಂದು ಒಂದು ಕಲರ್ ತೊಗೊಂಡ್ವಿ. ವೈಟ್ ಕಲರ್ದೆಲ್ಲ ಇತ್ತು, ನೋಡೋಣ ನೆಕ್ಸ್ಟ್ ಟೈಮ್ ಇದು ಚೆನ್ನಾಗಿ ಬಂದರೆ ಬೇರೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೆಲ್ಲ ಹಾಕಕ್ಕೆ ಅಲ್ಲೊಂದು ಅಲ್ಲೊಂದು ಅಂತ ನನಗೆ ತುಂಬ ಇಷ್ಟ. ಇದಕ್ಕೇನಾದರೂ ಹಾಕಬೇಕು ಅಂತ. ನೋಡಿ, ಇದೊಂದು ಪ್ಲ್ಯಾನ್ ಫ್ಲಾಪ್ ಆಯಿತು, ಏನೋ ಇದು ಚೆನ್ನಾಗೇ ಬರ್ತಿಲ್ಲ ಹಾಗೆ.
ಫ್ರೆಂಡ್ಸ್, ಹಾಗೆ ನಾನು ಮೇಲೆಗಡೆ ಬಟ್ಟೆ ಎಲ್ಲ ತೊಗೊಂಡು ಬರೋ ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು. ಆಮೇಲೆ ಅವಳಿಗೆ ಒಂದು ಸ್ವಲ್ಪ ದೋಸೆ ಎಲ್ಲ ತಿನ್ನಿಸ್ಬಿಟ್ಟು ಇವಾಗ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ. ಯೂಶ್ವಲಿ ನಾಲ್ಕು ಗಂಟೆ ಹಂಗೆ ಅವಳಿಗೆ ನಾನು ತಿಂಡಿ ಏನಾದರೂ ಕೊಡ್ತೀನಿ. ಆ್ಯಂಡ್ ನಾಲ್ಕೂವರೆ ಹಂಗೆ ನಾವು ಕಾಫಿ ಕುಡಿತೀವಿ, ನಾಲ್ಕು ಕಾಲು ನಾಲ್ಕೂವರೆ ಹಂಗೆ. Because ಅವಳಿಗೆ ಫಸ್ಟು ತಿಂಡಿ ತಿನ್ನಿಸ್ಬಿಟ್ರೆ ಆಮೇಲೆ ನಾವೇನಾದರೂ ಕಾಫಿ ಕುಡಿತಾ ಬಿಸ್ಕೆಟು ಏನಾದರೂ ತಿಂತಾ ಇರ್ತೀವಿ ಅಥವಾ ಸ್ನ್ಯಾಕ್ಸ್ ಏನಾದರೂ ಬೇರೆ ತಿಂತೀವಿ ಅಂತಂದರೆ ಅವಳಿಗೂ ಕೂಡ ಹೊಟ್ಟೆ ಸ್ವಲ್ಪ ತುಂಬಿರುತ್ತಲ್ವ, ಆವಾಗ ಅವಳಿಗೆ ಜಾಸ್ತಿ ಇದು ಬಿಸ್ಕೆಟ್ಸ್ ಆಗಿರಲಿ ಅದೆಲ್ಲ ತಿನ್ಕೊಬೇಕು, ಅದನ್ನೇ ತಿನ್ಕೊಂಡು ಹೊಟ್ಟೆ ತುಂಬಿಸೋ ಥರ ಆಗಲ್ಲ. ಹಾಗೆ ಫಸ್ಟ್ ತಿಂಡಿ ತಿನ್ಸಿದ ನಂತರನೇ ನಾವು ಕಾಫಿ ಕುಡಿತೀವಿ. ಸೊ that ಅವಳಿಗೆ ಅವಾಗ ಏನಾದರೂ ಅವಳಿಗೆ ಬೇಕು ಇಷ್ಟ ಇದೆ ಅಂತಂದರೆ ತಿನ್ಕೊತಾಳೆ, ಪರವಾಗಿಲ್ಲ, ಅದನ್ನೇ ತಿನ್ಕೊಂಡು ಹೊಟ್ಟೆ ತುಂಬಿಸೋ ಥರ ಆಗಲ್ಲ. ಹಾಗಾಗಿ ನಾನು ಇದೊಂದು ರೊಟೀನನ್ನು ಫಾಲೋ ಮಾಡೇ ಮಾಡ್ತೀನಿ. ಎಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ಚಾಕ್ಲೇಟು ಮತ್ತು ಬಿಸ್ಕೆಟನ್ನು ಆದಷ್ಟು ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಈವನ್ ಅವರ ಹಲ್ಲುಗಳು ಕೂಡ ಹಾಳಾಗತ್ತೆ ಬೇಗ, ಆಮೇಲೆ ಊಟ ಸೇರಲ್ಲ, ಆ ಥರ ಎಲ್ಲ ಆಗುತ್ತೆ. ಅಲ್ಲಿ ಅದೆಲ್ಲ ಕೊಡದೇ ಇದ್ರೂ ಊಟ ಮಾಡೋದಷ್ಟರಲ್ಲೇ ಇರುತ್ತೆ ಮಕ್ಕಳಂತೂ. ಹಾಗಾಗಿ ಸ್ವಲ್ಪ ಅದ್ರ ಬಗ್ಗೆ ನಾನು ಚಾಕ್ಲೇಟ್ ಮತ್ತು ಬಿಸ್ಕೆಟನ್ನು ಎಷ್ಟಾಗತ್ತಷ್ಟು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸಲ ಆಗಲ್ಲ, ಬಟ್ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅದೆಲ್ಲ ಆಗಿಬಿಟ್ಟು ಇವಾಗ ನಾವು ಅಲ್ಲೊಂದು ಸ್ವಲ್ಪ ಯೆಲ್ಲೋ ಕಲರ್ದು ಹೂ ಬರುತ್ತಲ್ಲ, ನಾವದಕ್ಕೆ ಲಂಬಾಸ್ ಅಂತ ಹೇಳ್ತೀವಿ, ಇಲ್ಲ ಕಣಗಿಲೆ ಅಂತ ಹೇಳ್ತಾರೆ. ಸೊ ಆ ಹೂವನ್ನು ಅದನ್ನು ಇವಾಗ ಕಟ್ ಮಾಡಿಬಿಟ್ಟು ನೆಡೋಣ ಅಲ್ಲಿ ರೋಡ್ ಸೈಡಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಷ್ಟು ಪ್ಲ್ಯಾನ್ ಅದು ಹೆಂಗೆ ಸಕ್ಸಸ್ ಆಗುತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಇವಾಗ ಅದನ್ನೆಲ್ಲ ತೊಗೊಂಡು ಮೇಲೆಗಡೆ ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಇವತ್ತು ನಿನ್ನೆ ಒಂದು ಸ್ವಲ್ಪ ನೆಟ್ಟಿದ್ದೆ, ಹಾಗೆ ಇವತ್ತು ಒಂದು ಸ್ವಲ್ಪ ನೆಡೋಣ ಅಂತ. ಒಂದೇ ದಿನಕ್ಕಂತೂ ಎಲ್ಲ ಸಾಧ್ಯ ಇಲ್ಲ ಇವಳನ್ನು ಹಿಡ್ಕೊಂಡು.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲೊಂದಿದೆ, ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು. ಅಲ್ಲಿಂದ ಶುರು ಮಾಡ್ಕೊಂಡಿದ್ದೀನಿ, ಕಾಣಿಸ್ತಿದ್ಯಾ? ಇಲ್ಲಿಂದ ಹಿಂಗೆ ಸ್ಟ್ರೈಟಾಗಿ ಅಲ್ಲಿ ತನಕ ಆಗಿದೆ. ಪಾಪು ತೋರಿಸ್ತಾ ಇದ್ದಾಳಲ್ವಾ, ಅಲ್ಲಿವರೆಗೂ ಆಗಿದೆ. ಅಲ್ಲಿ ಬಾಕಿ ಇದ್ಲ ಕಂದ, ಅಲ್ಲಿಂದ ಮುಂದೆ. ಹಾಂ, ಹಾಗೆ ಇವಾಗ ಅದನ್ನು ನೆಡೋಣ ಅಂತ ಬಂದಿರೋದು. ಒಂದಿಷ್ಟು ತೊಗೊಂಡು ಬಂದಿದ್ದೀನಿ ಇವತ್ತಿಗೆ, ಎಷ್ಟಾಗತ್ತೆ ಅಷ್ಟು ಅಲ್ಲಿವರೆಗೂ ಆಗಬೇಕು. ಮೋಸ್ಟ್ಲಿ ಇದು ಸಾಕಾಗಲ್ಲ ಅಂದ್ಕೋತೀನಿ. ಇಲ್ಲಿ ಇಲ್ಲಿಗೆ ಲಾಸ್ಟು, ಇಲ್ಲಿ ತನಕ ದಿನ ನೆಟ್ಟಿದ್ವಿ. ಇನ್ನು ಇಲ್ಲಿಂದ ಇಲ್ಲಿಂದ ಶುರು ಮಾಡಬೇಕು. ಸೊ ಅದು ಮಾಡೋಣ ಇವಾಗ.
ಹಾಗೋ ಹಿಂಗೋ ಮಾಡಿ ಇಷ್ಟು ಗಿಡನ ಕಟ್ ಮಾಡ್ಕೊಂಡು ಬಂದಿದ್ದೆ, ಅದನ್ನೆಲ್ಲ ನೆಟ್ಟಿದ್ದಾಯಿತು. ಇದು ಲಾಸ್ಟಿನ ಒಂದೆರಡು ಇದೆ, ಅದನ್ನು ನೆಟ್ಬಿಟ್ಟು ಕೆಳಗಡೆ ಮನೆಗೆ ಹೋಗಬೇಕು. Because ಇಲ್ಲಿ ಸಂಜೆ ಆಗ್ತಿದ್ದಂಗೆ ಸೊಳ್ಳೆಗಳು ಅಂತೂ ಸಿಕ್ಕಾಪಟ್ಟೆ ಮುತ್ಕೊಂಡು ಬಿಡತ್ತೆ. ಅದಕ್ಕೋಸ್ಕರ ಏನೇ ಓಡೋಮಾಸ್ ಅದು ಇದು ಏನೇ ಹಾಕ್ಕೊಂಡು ಬಂದ್ರೂ ಸೊಳ್ಳೆಗಳಂತೂ ಅಕ್ಕಪಕ್ಕನೇ ಸುಳಿತಾ ಇರುತ್ತೆ. ಹಾಗೆ ಪಾಪುನು ಕರ್ಕೊಂಡು ಬಂದ್ವಿ. ಅವನು ಮತ್ತು ಪಾಪು ಮಾತಾಡ್ಕೊಂಡು ಇಲ್ಲಿ ಬರ್ತಾ ಇದ್ದೀವಿ. ಅವಳಿಗಂತೂ ನನ್ನ ಕೈಲಿ ಫುಲ್ ಮಣ್ಣಾಗಿಬಿಟ್ಟಿತ್ತು ಅಲ್ವಾ, ಹಾಗಾಗಿ ನನ್ನನ್ನು ಹಿಡ್ಕೊಳ್ಳೋಕ್ಕೂ ಅವಳಿಗೆ ಆಗಲ್ಲ. ಅವಳು ಮಣ್ಣೆಲ್ಲ ಇದ್ರಂತೂ ಮುಟ್ಟಕ್ಕೆ ಹೋಗಲ್ಲ. ಹಾಗೆ ಅವಳು ಹಿಡ್ಕೊಂಡು ಅವಳನ್ನ ಹೆಂಗೋ ಕರ್ಕೊಂಡು ಬರ್ತಾಯಿದ್ದೀನಿ ಇವಾಗ. ಸ್ವಲ್ಪ ಇಳಿಜಾರಾಗಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಬರಬೇಕು, ಅದಕ್ಕೋಸ್ಕರ. ಹಾಗೆ ಆವಾಗಲೇ ಹೇಳಿದ್ದೆ ಅಲ್ವಾ, ನೋಡಿ ಈ ಥರ ಬಂದಿದೆ ಇವಾಗ ಗಿಡಗಳೆಲ್ಲ ಈ ಥರ ಇದೆ, ಮೇಲೆ ಹ್ಯಾಂಗಿಂಗ್ ಪ್ಲ್ಯಾಂಟ್ಸು. ಹಾಗೆ ಪಾಪು ಹಾಕಿರೋಂಥ ಸಿಹಿ ಕುಂಬಳಕಾಯಿನಲ್ಲಿ ಹೂವು ಬಿಡ್ತಾ ಇದೆ, ಏನೋ ಇನ್ನೂ ಕಾಯಿ ಬಿಟ್ಟಿಲ್ಲ, ಜಸ್ಟ್ ಹಾಗೇ ಹೂವು ಬಿಟ್ಟಿದೆ. ಇವಾಗ ರಾತ್ರಿ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳಿ ಸ್ವಲ್ಪ ಕಾಲಿಫ್ಲವರ್ ಇತ್ತು, ಅದರಿಂದ ಒಂದು ಕಬಾಬ್ ಥರ ಮಾಡ್ತಾಯಿದ್ದೀನಿ. ಅಂದರೆ ಜಸ್ಟ್ ಡ್ರೈ ಗೋಬಿ ಥರ ಮಾಡ್ತೀವಲ್ವ ಆ ಥರ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಬಟ್ ಟೇಸ್ಟ್ ನಿಜವಾಗ್ಲೂ ಸಕ್ಕತ್ತಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಒಂಥರ ಊಟದ ಜೊತೆಗೆಲ್ಲ ಸಕ್ಕತ್ತಾಗಿರುತ್ತೆ, ಸ್ನ್ಯಾಕ್ಸ್ಗೂ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಟ್ರಾಂಗಾಗಿ ಮಾಡ್ಕೊಬೇಕು ಅಂದರೆ ಉಪ್ಪು ಖಾರ ಸರಿಯಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಊಟಕ್ಕೆಲ್ಲ. ಹಾಗೆ ಅದು ಕೂಡ ರೆಡಿ ಆಯಿತು, ತುಂಬ ಚೆನ್ನಾಗಾಗಿತ್ತು. ಬಟ್ ರೆಸಿಪಿಯನ್ನು ಶೂಟ್ ಮಾಡಿಲ್ಲ, ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ಇನ್ನೊಂದ್ಸಲಿ ಮಾಡೋವಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಟೇಸ್ಟ್ ಅಂತೂ ಅದ್ಭುತವಾಗಿತ್ತು, ಕ್ರಿಸ್ಪಿಯಾಗಿ ತುಂಬ ಹೊತ್ತು ಹಂಗೆ ಕ್ರಿಸ್ಪಿಯಾಗಿತ್ತು. ಊಟ ಮಾಡೋ ಟೈಮ್ ಒಂಬತ್ತು ಗಂಟೆ ಆಗೋ ಟೈಮ್ವರೆಗೂ ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು ಟೇಸ್ಟ್. ನೆಕ್ಸ್ಟ್ ಟೈಮ್ ಬೇಕು ಅಂತಂದರೆ ರೆಸಿಪಿನ ಶೇರ್ ಮಾಡ್ತೀನಿ, ಆಯಿತಾ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಇಲ್ಲಿ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಕ್ಲಾರಿಫಿಕೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವ್ಲಾಗಲ್ಲ, ಅದರಿಂದ ಮುಂಚಿನ ವ್ಲಾಗಲ್ಲೇನೋ ಒಬ್ಬರು ಕಮೆಂಟ್ ಮಾಡಿದರು, ಇದು ಏನಪ್ಪ ನಿಮ್ಮ ಅಡುಗೆ ಪಾತ್ರೆ ಅಂದರೆ ಅನ್ನದ ಪಾತ್ರೆ ಇಷ್ಟೊಂದು ಗಲೀಜಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದಕ್ಕೆ ಇವತ್ತು ನಾನು ಆನ್ಸರ್ ಮಾಡ್ತೀನಿ. ಯಾಕೆ ಅಂತಂದರೆ ನನಗಿದು ಆ ಕ್ವಶನ್ ನೋಡಿಬಿಟ್ಟು ನಗಬೇಕೋ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಸೊ ನಾನು ಅದು ಕಮೆಂಟ್ಗೇನು ರಿಪ್ಲೈನೇ ಮಾಡಿಲ್ಲ, ವ್ಲಾಗಲ್ಲೇ ಹೇಳ್ತೀನಿ, because reply ಮಾಡೋಕ್ಕೋದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿ. ಒಲೆನಲ್ಲಿ ಅನ್ನಕ್ಕಿಡ್ತಾ ಇರೋದ್ರಿಂದ ಅದು ಮಸಿ ಎಲ್ಲ ಕುತ್ಕೊಂಡ್ಬಿಡತ್ತೆ ಪಾತ್ರೆ ಮೇಲೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಬೂದಿ ಬರುತ್ತಲ್ವ, ಅಂದರೆ ಏನು ನಾವು ಬೆಂಕಿ ಹಾಕಿರ್ತೀವಿ, ಮರದ್ದು ಪುಡಿಗಳೆಲ್ಲ ಉಳ್ಕೊಂಡಿರುತ್ತೆ ಬೂದಿ, ಅದನ್ನು ಇದಕ್ಕೆ ಅಪ್ಲೈ ಮಾಡ್ತೀವಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ದಪ್ಪಕ್ಕೊಂದು ಕೋಟಿಂಗ್ ಥರ. ಸೊ that ಅದನ್ನು ವಾಶ್ ಮಾಡಬೇಕಾದ್ರೆ ಈಸಿ ಆಗುತ್ತೆ, ಆ ಮಸಿ ಎಲ್ಲ ಪಾತ್ರೆಗೆ ಅಂಟ್ಕೊಳ್ಳಲ್ಲ, ಆ ಲೇಯರ್ ಮೇಲೆ ಇರುತ್ತೆ. ವಾಶ್ ಮಾಡಿದಾಗ ಕ್ಲೀನಾಗಿ ಪಾತ್ರೆ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತೀವಿ. ಸೊ ನಿಮಗೆ ಅದನ್ನೇ ನೋಡಿಬಿಟ್ಟು ಪಾತ್ರೆನೇ ತೊಳೆಯಲ್ವಾ ನೀವು, ಕ್ಲೀನೇ ಮಾಡಲ್ಲ ಅಂತ ಹೇಳ್ತಿದ್ರು. ನಾನು ಪಾತ್ರೆನೇ ತೊಳೆಯಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ಆ ಥರ ನೋಡಿ, ಅಂದ್ರೇ ಅದು ಬೇಸಲ್ಲಿ ನಿಮಗೆ ತುಂಬ ಡಾರ್ಕಾಗಿ ಸ್ಟೇನ್ ಕೂತಿರುತ್ತೆ, ಅದನ್ನು ಅಷ್ಟು ಈಸಿಯಾಗಿ ರಿಮೂವ್ ಮಾಡೋಕ್ಕಾಗಲ್ಲ. ಬಟ್ ಅದರ ಸೈಡ್ಸ್ ಏನಿದೆ ಅದು ಕ್ಲೀನಾಗಿ ಹೋಗುತ್ತೆ ಈ ಥರ ಮಾಡೋದ್ರಿಂದ. ಡೈರೆಕ್ಟು ಬಿಸಿ ತಾಗತ್ತಲ್ವ ಬೇಸಿಗೆ ಅಂದರೆ, ಅದಾಗ ಅದಕ್ಕೋಸ್ಕರ ಅದನ್ನಷ್ಟು ಕ್ಲೀನ್ ಮಾಡಿ ತೆಗಿಯೋಕ್ಕಾಗಲ್ಲ. ಬಟ್ ಸೈಡ್ಸ್ ಎಲ್ಲ ನೋಡಿ ಎಷ್ಟು ಕ್ಲೀನಾಗಿ ಹೋಗುತ್ತೆ ಗೊತ್ತಾ, ಏನಂದರೆ ಏನೂ ಉಳ್ಕೊಳ್ಳಲ್ಲ ಮಾರ್ಕು, because just ನಾವು ಅದಕ್ಕೆ ಆ ಬೂದಿನ ಹಚ್ಚಿರ್ತೀವಲ್ವ ಅದಕ್ಕೋಸ್ಕರ. ಆ್ಯಂಡ್ ಹಾಗೆ ಇವತ್ತು ನಾನು ಯೂಶ್ವಲಿ ಇದನ್ನು ಶೂಟ್ ಮಾಡಬೇಕು ಅಂತಲೇ ಅಂದ್ಕೊಂಡಿರಲಿಲ್ಲ, ಜಸ್ಟ್ ಆ ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕೋಸ್ಕರ ಈ ವಿಡಿಯೋನ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏನು ಆನ್ಸರ್ ಅನ್ನೋದಕ್ಕಿಂತ ಕ್ಲಾರಿಫಿಕೇಷನ್ ಅಂತ ಹೇಳ್ಬೋದು, because ಅವರು ಕನ್ಫ್ಯೂಸ್ ಆಗಿದ್ದರು, ಇನ್ನೇನೋ ಗೊತ್ತಿಲ್ಲ ಅವ್ರಿಗೂ ಐಡಿಯಾ ಇಲ್ಲ ಅಂತ ಅಂದ್ಕೊತೀನಿ ನಾನು. ಆ್ಯಂಡ್ ಇನ್ನೂ ಅಂದ್ಕೊಬೋದು ಎಲ್ಲ ಅಡುಗೆ ಎಲ್ಲ ಆದ ನಂತರ ಅದನ್ನು ಒರೆಸಿ ಇಡ್ಬೋದಲ್ವಾ ಅಂತ ಹೇಳ್ಬಿಟ್ಟು. ಅಷ್ಟೇ ಈಸಿಯಾಗಿ ಇಷ್ಟು ದೊಡ್ಡ ಪಾತ್ರೆಯಲ್ಲಿ ನೀವು ಬಿಸಿ ಬಿಸಿ ಅನ್ನ ಇರೋವಾಗ ಬಟ್ಟೆನಲ್ಲಿ ಹಿಡ್ಕೊಂಡು ಒರೆಸೋದು it not at all easy ಆಯಿತಾ. ಅದು ತುಂಬ ರಿಸ್ಕಿ ಕೆಲಸ. ಅನ್ನ ಬಸಿಬೇಕಾದ್ರೂ ಅಷ್ಟೇ, ಅದು ತುಂಬ ಕೇರ್ಫುಲ್ಲಾಗಿರಬೇಕು, because ಅದು ತುಂಬ ಅನ್ನ ಹಿಡ್ಸೋಂಥ ಪಾತ್ರೆ, ತುಂಬ ಜನಕ್ಕೆ ನಾವು ಮಾಡ್ತೀವಲ್ವ ಅಡುಗೆ, ಹಾಗಾಗಿ ಹಾಗೆ ಅದನ್ನು ಅನ್ನ ಎಲ್ಲ ಆದ ನಂತರ ಒರೆಸಿ ಇಡೋಕ್ಕೆಲ್ಲ ಸಾಧ್ಯನೇ ಇಲ್ಲ. Because ಅವ್ರ ಕಮೆಂಟಲ್ಲಿ ಅದನ್ನು ಕೂಡ ಮೆನ್ಷನ್ ಮಾಡಿದರು, ಕ್ಲೀನಾಗಿ ಬಟ್ಟೆನಲ್ಲಿ ಒರ್ಸೋಕ್ಕಾಗಲ್ವಾ ಒರೆಸಲ್ವಾ ಅಂತ ಹೇಳಿ. ಹಾಗೆ ಅದಕ್ಕೊಂದು ರಿಪ್ಲೈ ಕೊಟ್ಟಿದ್ದೀನಿ ಅಷ್ಟೇ. ಆ್ಯಂಡ್ ಹೋಪ್ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಎಲ್ಲ ಕಡೆ ಹಳ್ಳಿನಲ್ಲಿ ಅಥವಾ ನೀವೆಲ್ಲಿ ಒಲೆನಲ್ಲಿ ಅಡುಗೆ ಮಾಡ್ತೀರ, ಅವರು ಚಿಕ್ಕ ಚಿಕ್ಕ ಪಾತ್ರೆಗಳಿಗೂ ಕೂಡ ಈ ಥರ ಹಾಕ್ತಾರೆ ಬೂದಿನ. ಯಾಕೆ ಅಂತಂದರೆ ಪಾತ್ರೆ ಕ್ಲೀನಾಗಿರಲಿ, ವಾಶ್ ಮಾಡಬೇಕಂದ್ರೆ ಮತ್ತೆ ಬೆಳ್ಳಗೇ ಆಗಲಿ ಅಂತ. ನೀವು ಹಂಗೆ ಡೈರೆಕ್ಟಾಗಿ ಇಟ್ಬಿಟ್ರೆ ಮತ್ತೆ ಅಂಥದ್ದು ಇದೊಂದು ವಿಷಯನ ವ್ಲಾಗ್ನಲ್ಲಿ ಹೇಳಿದ್ರೆ ಬೆಸ್ಟ್ ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿದೆಯಲ್ಲ ಈ ಸೊಪ್ಪಿಗೆ ಏನು ಹೇಳ್ತೀವಿ, ದೊಡ್ಡ ಪಾತ್ರೆ ಅಂತ ಹೇಳ್ತೀವಿ ನಾವು, ಸಾಂಬ್ರಾಣಿ ಸೊಪ್ಪು ಅಂತ ಹೇಳ್ತೀವಿ. ಸೊ ಇದನ್ನು ಕೊಯ್ಬೇಕು ಇವಾಗ. ಯಾಕೆ ಅಂತಂದರೆ ಪಾಪುಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಸ್ವಲ್ಪ ಶೀತ ಕೆಮ್ಮು ಎಲ್ಲ ಶುರು ಆಗಿದೆ. ಸೊ ಹಾಗಾಗಿ ಇದನ್ನು ಒಂದು ಮನೆ ಮದ್ದು ಮಾಡಿಕೊಡೋಣ ಅಂತ. ಅವಳಿಗೆ ಶೀತ ಆದಾಗೆಲ್ಲ ಇದನ್ನು ಫಸ್ಟಿಂದಾನೇ ಕೊಡೋದಕ್ಕೆ ಶುರು ಮಾಡ್ತೀನಿ, ಇನ್ನೇನು ಜಾಸ್ತಿ ಆಗೋದು ಬೇಡ ಅಂತ ಹೇಳ್ಬಿಟ್ಟು. ಒಂದೊಂದು ಸಲ ಕಮ್ಮಿ ಆಗುತ್ತೆ, ಒಂದೊಂದು ಸಲ ಅಂತೂ ಡಾಕ್ಟ್ರ್ ಹತ್ರ ಮೆಡಿಸಿನ್ ತೊಗೊಂಡು ಬರಲೇಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ it is better ಅಲ್ವಾ ಇದು ಟ್ರೈ ಮಾಡೋದು ಅಂತೇಳಿ. ಇದೊಂದು ಎರಡು ಸೊಪ್ಪು ಬೇಕಾಗುತ್ತೆ ಒಂದು ಸಲಿಗೆ, ಹಂಗಾಗಿ ಎರಡು ಸೊಪ್ಪು ತಗೊಳ್ತೀನಿ. ಜಾಸ್ತಿ ಚೆನ್ನಾಗಿರೋ ಸೊಪ್ಪಿಲ್ಲ ಇದರಲ್ಲಿ.
ಒಂದೆರಡು ಮೂರು ಸೊಪ್ಪು ತೊಗೊತೀನಿ ಸಾಕು. ಇದರಿಂದ ಹೆಂಗೆ ಮನೆ ಮದ್ದು ಮಾಡೋದು ಅಂತಲೂ ತೋರಿಸ್ತೀನಿ. ಮಕ್ಕಳಿಗೆ ಅಂತಲ್ಲ, ದೊಡ್ಡವರು ಕೂಡ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದನ್ನು ತೊಗೊಂಡೋಗಿ ಕ್ಲೀನಾಗಿ ವಾಶ್ ಮಾಡಿ ಆಮೇಲೆ ತೋರಿಸ್ತೀನಿ ಏನು ಮಾಡೋದು ಅಂತ. ಫ್ರೆಂಡ್ಸ್, ಇವಾಗ ಈ ದೊಡ್ಡ ಪತ್ರೆ ಸೊಪ್ಪನ್ನು ಕ್ಲೀನಾಗಿ ಎರಡು ಸೈಡ್ ಕೂಡ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ದಪ್ಪದಾಗಿರೋ ಪ್ಲೇಟ್ ಇಟ್ಕೊಂಡಿದ್ದೀನಿ. ನೀವೆಲ್ಲ ಬಾಣಲಿ ಇಟ್ಕೊಬೋದು, ಇಲ್ಲ ಕಾವಲಿನಲ್ಲೂ ಕೂಡ ಬಿಸಿ ಮಾಡ್ಕೊಬೋದು, ಇಲ್ಲ ಏನೋ ಪಾತ್ರೆಯಲ್ಲಿ ಬಿಸಿಯಾಗಿರೋ ಪಾತ್ರೆ ಇದೆ ಅಂತಂದರೆ ಅದರ ಮೇಲ್ಗಡೆ ಒಂದು ಪ್ಲೇಟ್ ಇಟ್ಟು ಅದರ ಮೇಲ್ಗಡೆ ಕೂಡ ಇಟ್ಟು ಬಾಡಿಸ್ಕೊಬೋದು. ಜಸ್ಟ್ ಒಂದು ಏನಾದರೂ ಪಾತ್ರೆ ಇಟ್ಕೊಂಡ್ರೆ ಆಯಿತು. ಡೈರೆಕ್ಟಾಗಿ ಬಿಸಿಗೇನೆ ಅಂದರೆ ಬೆಂಕಿಗೇನೆ ಹಿಡಿಯೋದು ಅವಶ್ಯಕತೆ ಇಲ್ಲ. ಈ ಥರ ಮಾಡಿ ಲೈಟಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಬೇಗ ಬಾಡೋಗ್ಬಿಡುತ್ತೆ. ಆವಾಗ ಅದರಿಂದ ರಸನ ಚೆನ್ನಾಗಿ ಹಿಂಡಿ ತಕ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇನ್ನು ದೊಡ್ಡವ್ರಿಗೆ ಇದನ್ನು ಹಾಗೆ ಹಸಿಯಾಗಿ ತಿನ್ನೋಕ್ಕಾಗತ್ತೆ ಅಂತಂದರೆ ನೀವು ಒಂದು ಸೊಪ್ಪಿಗೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡು ಜಗ್ದು ಹಾಗೇನೆ ನುಂಗೋದ್ರಿಂದ ಕಫ ಕಟ್ಟಿರುತ್ತಲ್ವ, ಅದೆಲ್ಲ ಕ್ಲೀನಾಗಿ ಹೋಗುತ್ತೆ. ಆ ಥರ ಕೂಡ ಮಾಡ್ಬೋದು. ಬಟ್ ಒಂಥರ ಸ್ಮೆಲ್ ಇರೋದ್ರಿಂದ ಈ ಥರ ಮಾಡೋದು ಸ್ವಲ್ಪ ಈಸಿ, ಬಟ್ ಅದು ತುಂಬ ಎಫೆಕ್ಟಿವ್ ಆಗಿರುತ್ತೆ ಅಂತ ಹೇಳ್ತಾರೆ. ಮಕ್ಳಿಗಾಗಿರೋದ್ರಿಂದ ನಾನು ಈ ಥರ ಮಾಡಿ ಕೊಡ್ತಾಯಿದ್ದೀನಿ. ಇವಳಿಗೆ ನಾನು ಎರಡು ಸೊಪ್ಪಿಂದ ಮಾಡ್ತಾಯಿದ್ದೀನಿ. ಇನ್ನು ಪುಟ್ಟ ಮಗು ಅಂತಂದರೆ ಒಂದು ಸೊಪ್ಪು ಸಾಕಾಗತ್ತೆ. ಒಂದು ಸೊಪ್ಪಿನಲ್ಲಿ ಎಷ್ಟು ರಸ ಬರುತ್ತೆ ಅಷ್ಟು ಸಾಕು. ನಾನು ಇವಳಿಗೆ ಎರಡು ಸೊಪ್ಪಿಂದ ರಸ ತಕ್ಕೊತಾ ಇದ್ದೀನಿ. ದಿನದಲ್ಲಿ ಎರಡು ಹೊತ್ತು ಕೊಡಬೇಕು, ಬೆಳಗ್ಗೆ ಒಂದ್ಸಲಿ, ರಾತ್ರಿ ಒಂದ್ಸರಿ. ಈ ಥರ ಕೊಡೋದ್ರಿಂದ ನೀವು ಸ್ಟಾರ್ಟಿಂಗಲ್ಲಿ ಇನ್ನೇನು ಅವ್ರಿಗೆ ಶೀತ ಶುರು ಆಗಿದೆ ಅನ್ನೋ ಸ್ಟೇಜಲ್ಲಿ ಕೊಟ್ಟರೆ ಸ್ವಲ್ಪ ಕಂಟ್ರೋಲಾಗಿರುತ್ತೆ. ಇಲ್ಲ ಅಂತಂದರೆ ಅದು ಬೇಗ ಕಫ ಕಟ್ಬಿಡತ್ತೆ. ಅಷ್ಟು ಈ ಬೇಗ ಇದು ಕಫ ಕಟ್ಟಲ್ಲ. ಆ್ಯಂಡ್ ಶೀತ ಸ್ಟೇಜಲ್ಲೇ ಸ್ವಲ್ಪ ಕಂಟ್ರೋಲಾಗಿ ಅಲ್ಲಿಗೆ ಕಡಿಮೆ ಆಗುತ್ತೆ. ನೀವು ಏನೋ ಜಾಸ್ತಿ ಆಗಿಬಿಟ್ಟ ನಂತರ ಇದನ್ನು ಮಾಡೋದ್ರಿಂದ ಬದಲು ಸ್ಟಾರ್ಟಿಂಗಲ್ಲೇ ಕೊಟ್ಟರೆ ಅದು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇವಾಗ ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡು ನಾನು ಅದರ ಸ್ವಲ್ಪ ರಸನ ಹಿಂಡಿ ತಕ್ಕೊಂಡಿದ್ದೀನಿ. ಕ್ಲೀನಾಗಿ ಅದರ ರಸ ಎಲ್ಲ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ಅರ್ಧ ಚಮಚ ಆಗುವಷ್ಟು ರಸ ಸಿಕ್ಕಿದೆ. ಸೊ ಅದಕ್ಕೆ ಇವಾಗ ಒಂದು ಸ್ವಲ್ಪ ಜೇನುತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಜೇನುತುಪ್ಪ ನಮ್ಮ ಮನೆಯಲ್ಲೇ ಸಿಕ್ಕಿರೋ ಅಂಥದ್ದು, ಏನು ಹೊರಗಡೆಯಿಂದ ತಂದಿರೋದಲ್ಲ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಅಂತಲೇ ಹೇಳ್ಬೋದು. ಸೊ ಇವಾಗ ಅದಕ್ಕೊಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವೀಟ್ನೆಸ್ ಕೂಡ ಆ್ಯಡ್ ಆಗುತ್ತೆ. ಆ್ಯಂಡ್ ಒಂದು ಮೆಡಿಸಿನ್ ರೀತಿ ಕೆಮ್ಮಿಗೆಲ್ಲ ಜೇನುತುಪ್ಪ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಸಾಂಬ್ರಾಣಿ ಸೊಪ್ಪಿನ ರಸ ಏನಿದೆ ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಜೇನುತುಪ್ಪನ ಸೇರಿಸ್ಕೊಬಾರ್ದು. ಅದಕ್ಕಿಂತ ಸ್ವಲ್ಪ ಕಡಿಮೆ ಇಲ್ಲ ಈಕ್ವಲ್ ಹಾಗೆ ಕೂಡ ಹಾಕ್ಕೋಬೋದು. ಹಾಗೆ ಹಾಕ್ಕೊಂಡು ಇದನ್ನು ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಆಲ್ಮೋಸ್ಟ್ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುತ್ತೆ. ಇಷ್ಟಾಗಿದೆ. ಇದನ್ನು ಇವಾಗ ಅವಳಿಗೆ ಕುಡಿಸ್ಬೇಕು. ಇದೇ ದೊಡ್ಡ ಟಾಸ್ಕ್ ಇವಾಗ ನನಗೆ. ಅವಳಿಗೆ ಕುಡ್ಸೋದಿದೆಯಲ್ಲ ತುಂಬ ತುಂಬ ದೊಡ್ಡ ಕಷ್ಟದ ಕೆಲಸ ಅಂತಲೇ ಹೇಳ್ಬೋದು. ಓಡೋಗ್ಬಿಡ್ತಾಳೆ, ಇಲ್ಲ ಅಳ್ತಾ ನಿಂತ್ಕೊತಾಳೆ. ಹಂಗೋ ಹಿಂಗೋ ಸರ್ಕಸ್ ಮಾಡಿ ಕುಡಿಸ್ಬೇಕು. ಇವಾಗ ಚಮಚ ನೋಡಿ, ಒಂದು ಬೇರೆ ತುಪ್ಪಕ್ಕೆಲ್ಲ ಹಾಕ್ತೀವಲ್ವ ನಾವು, ಆ ಥರ ಚಮಚ ಇಟ್ಕೊಂಡು ಸ್ವಲ್ಪ ಹೊಸ ಚಮಚದ ಥರ ಇದೆ ನೋಡು ಕೊಡಿ ಅಂತ ಹೇಳ್ಬಿಟ್ಟು ಇದು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದ್ರೂ ಒಪ್ತಾ ಇಲ್ಲ ಅಂತಂದಾಗ ಏನೂ ಮಾಡೋಕ್ಕಾಗಲ್ಲ. ಲಾಸ್ಟಲ್ಲಿ ಇಬ್ಬರು ಸೇರಿಕೊಂಡು ಕೈಯೆಲ್ಲ ಹಿಡ್ಕೊಂಡು ಒಬ್ಬರು ಕಾಲು ಹಿಡ್ಕೊಂಡು ಹಂಗೋ ಹಿಂಗೋ ಮಾಡಿ ಕುಡಿಸ್ಬೇಕಾಗತ್ತೆ. ಇವಳು ನೋಡಿ ಹೆಂಗೆ ಹತ್ಕೊಂಡು ನಿಂತ್ಕೊಂಡಿದ್ದಾಳೆ, ಬೇಡ ಬೇಡ ಅಂದ್ಕೊಂಡು ಒಂದು ಸ್ವಲ್ಪ ಕುಡಿದ್ಲು, ಆಮೇಲೆ ನೋಡಿ ಬೇಡ ಅಂತ ಹೇಳ್ತಾ ಇದ್ದಾಳೆ.
ಬಬ್ಬು ಕುಡಿವನಾ ಬಾ, ಚೂರು ಒಪ್ಪಕ್ಕಲ್ಲ ನೀನು.
ಶೀತ ಕಮ್ಮಿ ಆಗಾಡ್ದು ಒಪ್ಪಿಗೆ. ಹೀಗೆ ಮಾಡ್ತಾಳೆ ನೋಡಿ. ಇನ್ನು ಒಂದು ಸ್ಪೂನ್ ಇದೆ, ಯಾವಾಗಲೂ ಒಂದು ಸ್ವಲ್ಪ ಕೊಟ್ಟೆ, ಎಷ್ಟಿದೆ ಇನ್ನು?
ಸೀವಿದ್ದಲ್ಲಪ್ಪಿ.
ಎಲ್ಲ ಸತಿನೂ ಇದರಲ್ಲೇ ಕಡಿಮೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸಲ ಇದು ಕಂಟ್ರೋಲ್ ಆಗುತ್ತೆ ಇದನ್ನು ಕೊಡೋದ್ರಿಂದ. ಬಟ್ ಕೆಲವೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಡಾಕ್ಟರ್ ಹತ್ರ ಹೋಗಿ ಮೆಡಿಸಿನ್ ತೊಗೊಂಡೇ ಬರಬೇಕಾಗತ್ತೆ. ಸ್ಟಾರ್ಟಿಂಗಿಂದನೇ ಈ ಮೆಡಿಸಿನನ್ನು ಕೊಟ್ಟರೆ ಒಂದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಆ್ಯಂಡ್ ಕಡಿಮೆ ಕೂಡ ಆಗುತ್ತೆ. ಹೋಪ್ ಈ ಟಿಪ್ ಕೂಡ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.